ಯಾವ ಮಟ್ಟಕ್ಕೆ ಶಾಕ್ ಆಯ್ತದು ಅಂತ ಅಂದ್ರೆ ನನಗೆ ನಂಬೋಕೆ ಆಗ್ತಾ ಇಲ್ಲ, ಶೇಕ್ ಆಗ್ಬಿಟ್ಟೆ ನಾನು. ನನಗೆ ಏನು ಕಣ್ಣೇ ಮಂಜಾಗ್ಬಿಡ್ತು. ಏನಪ್ಪಾ ಇದು, ಇನ್ ಈ ಈ ತರ ಆಗ್ತದ ಅನ್ನುವಂಥದ್ದು ಒಂದು ಘಟನೆನ.
మసాలా ఎర్ర కారం.
ನನಗೆ ಅಲ್ಲಿ ಏನ್ ಮಾಡ್ತಾರೆ, ಇದೇನ್ ಬರೀತಾರೆ, ಇದೇನ್ ಹಿಂಗೆ, ಇದೇನ್ ಹಿಂಗ್ ಕಾಣಿಸ್ತಾ ಇತ್ತು, ಹಿಂಗೆ ನಾನು ನೋಡ್ತಾ ಇದ್ದಿದ್ದು ನಾನು.
Hi hello ನಮಸ್ಕಾರ, ನೀವು ನೋಡ್ತಾರ ಲೈಟ್ ಕ್ರಿಕೆಟ್ ಯೂಟ್ಯೂಬ್ ಚಾನಲ್. ಇವತ್ತಿನ ವಿಷಯ ಏನಪ್ಪ ಅಂದರೆ ಆರ್ ಸಿ ಬಿ ಅವರು ಭರ್ಜರಿ ರನ್ಗಳಿಂದನೇ ಕೂಡ ಜಯ ಸಾಧಿಸಿದ್ರು ಅಂತಲೇ ಹೇಳ್ಬೋದು. ಇದು ಕೂಡ ಮೋಸ್ಟ್ ವ್ಯೂವಬಲ್ ಸ್ಕೋರ್ ಮ್ಯಾಚ್ ಕೂಡ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಇದು ನೋಡಿದ್ರೆ ಈ ಮ್ಯಾಚ್ ಥ್ರಿಲ್ಲಿಂಗ್ ಆಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಈ ಮ್ಯಾಚ್ನಲ್ಲಿ ಆರ್ ಸಿ ಬಿ ಅವರು ಗೆದ್ದ ನಂತರ ಟಾಪ್ನಲ್ಲಿ ಕೂಡ ಫಿನಿಶ್ ಕೂಡ ಮಾಡಿದ್ದಾರೆ ಈ ಸೀಸನಲ್ಲಿ. ಮತ್ತು ಇದು ಪಾಯಿಂಟ್ಸ್ ಟೇಬಲಲ್ಲಿ ಟಾಪ್ನಲ್ಲಿ ಕೂಡ ಇರೋದ್ರಿಂದ ನೆಕ್ಸ್ಟ್ ಮ್ಯಾಚು ಪಂಜಾಬ್ ವಿರುದ್ಧ ಕ್ವಾಲಿಫೈಯರ್ ಒನ್ನ ಕೂಡ ಆಡ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಈ ತಿರ್ಗಾ ಕೂಡ ಹೊಸದಾಗಿ ಪಂಜಾಬ್ ವಿರುದ್ಧ ಅದೇ ಗ್ರೌಂಡ್ನಲ್ಲಿ ಕೂಡ ಇವರು ಆರ್ ಸಿ ಬಿ ಅವರು ಗೆದ್ದಿರ್ತಾರೆ. ಅದೇ ಗ್ರೌಂಡ್ನಲ್ಲಿ ನೆಕ್ಸ್ಟ್ ಮ್ಯಾಚ್ ಕ್ವಾಲಿಫೈಯರ್ ಒಂದು ಕೂಡ ಇದೆ. ಮತ್ತು ಇದು ಆರ್ ಸಿ ಬಿ ಕೂಡ ಅಡ್ವಾಂಟೇಜ್ ಕೂಡ ಆಗುತ್ತೆ ಮತ್ತು ಪಂಜಾಬ್ ಕೂಡ ಇದೆ ಅಂತಲೇ ಹೇಳ್ಬೋದು. ಮತ್ತು ಎರಡು ಕಾಂಟೆಸ್ಟ್ ಕೂಡ ಈಕ್ವಲ್ ಆಗಿ ಕೂಡ ಇರೋದ್ರಿಂದ ಆರ್ ಸಿ ಬಿ ಅವರು ಒಂದು ಮ್ಯಾಚ್ ಗೆದ್ದಿರೋದ್ರಿಂದ ಆರ್ ಸಿ ಬಿಗೆ ಒಂದು ಒಂದು ಕೈ ಮೇಲ್ಗೈ ಇದೆ ಅಂತಲೇ ಹೇಳ್ಬೋದು. ಮತ್ತು ಅವ್ರ ಕಡೆ ಯಾವ ಮತ್ತು ಈ ಮ್ಯಾಚ್ನಲ್ಲಿ ನೋಡಿದ್ರೆ ಲಕ್ನೋ ವಿರುದ್ಧ ಆರ್ ಸಿ ಬಿ ಅವರು ಟಾಸ್ನ ಗೆಲ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಟಾಸ್ನ ಗೆದ್ದು ಈ ಸಲ ಕೂಡ ಬೌಲಿಂಗ್ನ ಆಯ್ಕೆ ಮಾಡ್ಕೊಳ್ತಾರೆ. ಮತ್ತು ಬೌಲಿಂಗ್ನಲ್ಲಿ ಕೂಡ ಆರ್ ಸಿ ಬಿ ಅವರು ಚೆನ್ನಾಗಿ ಕೂಡ ರನ್ನ ಲೀಕ್ ಮಾ ಕೂಡ ಮಾಡ್ತಾರೆ ಅಂತ ಹೇಳ್ಬೋದು. ಮತ್ತು ಮೊದಲನೇ ಸಲ ನೋಡಿದರೆ ಆರ್ ಸಿ ಬಿ ಅವರು ಚೆನ್ನಾಗಿ ಕೂಡ ಎಲ್ಲ ಬೌಲರ್ಗಳು ಕೂಡ ಎಕ್ಸ್ಪೆನ್ಸಿವ್ ಕೂಡ ಆಗ್ತಾರೆ. ಮತ್ತು ಒಂದೇ ಸಲ ಕೂಡ ಎಲ್ಲರೂ ಬೌಲರ್ಗಳು ಕೂಡ ಎಕ್ಸ್ಪೆನ್ಸಿವ್ ಆದರೂ ಕೂಡ ಇಲ್ಲಿ ನುವಾನ್ ತುಷಾರ್ ಅವರು ಚೆನ್ನಾಗಿ ಕೂಡ ಬೌಲಿಂಗ್ ಮಾಡ್ತಾರೆ. ಮತ್ತು ಇವರು ಫಸ್ಟ್ನೇ ಮ್ಯಾಚ್ ಆಡ್ತಿದ್ರು ಕೂಡ ಡೆಬ್ಯೂಟ್ ಮಾಡಿದ್ರು ಕೂಡ ಚೆನ್ನಾಗಿ ಕೂಡ ಬೌಲಿಂಗ್ ಮಾಡಿ ಒಂದು ವಿಕೆಟ್ನ ಕೂಡ ಪಡ್ಕೊಳ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಇವರು ಫಸ್ಟ್ ವಿಕೆಟ್ನ ಕೂಡ ಪಡ್ಕೊಂಡಿದ್ದು ಅದು ಕೂಡ ಚೆನ್ನಾಗಿ ಕೂಡ ಬೌಲಿಂಗ್ ಮಾಡಿರ್ತಾರೆ. ಮತ್ತು ಇವರು ಬಿಟ್ಟರೆ ಕೃಣಾಲ್ ಪಾಂಡ್ಯ ಅವರು ಚೆನ್ನಾಗಿ ಕೂಡ ಬೌಲಿಂಗ್ ಮಾಡಿದ್ರು ಕೂಡ ಅವರು ಓವರ್ನ ಕೂಡ ಕಂಪ್ಲೀಟ್ ಕೂಡ ಮಾಡೋದಿಲ್ಲ. ನಾಲ್ಕು ಓವರ್ನ ಕೂಡ ಕಂಪ್ಲೀಟ್ ಮಾಡೋದಿಲ್ಲ, ಬರೀ ಎರಡು ಓವರ್ ಅಷ್ಟೇ ಕೂಡ ಹಾಕಿರ್ತಾರೆ ಅಂತಲೇ ಹೇಳ್ಬೋದು. ಮತ್ತು ಅವ್ರಿಗೂ ಸೆಕೆಂಡ್ ಸ್ಪೆಲ್ಲಲ್ಲಿ ಚೆನ್ನಾಗಿ ಕೂಡ ಮಾಡಿರ್ತಾರೆ. ಇನ್ನು ಉಳಿದಂತೆ ಎಲ್ಲ ಬೌಲರ್ಗಳು ಕೂಡ ಯಶ್ ದಯಾಳ್ ಆಗಿರ್ಬೋದು, ಭುವನೇಶ್ವರ್ ಕುಮಾರ್ ಆಗಿರ್ಬೋದು, ಮತ್ತು ಸುಯಶ್ ಶರ್ಮಾ ಆಗಿರ್ಬೋದು, ಎಲ್ಲರೂ ಕೂಡ ದುಬಾರಿ ಕೂಡ ಆಗ್ತಾರೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಬೌಲಿಂಗ್ನಲ್ಲಿ ದುಬಾರಿ ಕೂಡ ಆಗ್ತಾರೆ. ಮತ್ತು ಇಲ್ಲಿ ರಿಷಬ್ ಪಂತ್ ಅವರು ಯಾವ ಮ್ಯಾಚ್ ಕೂಡ ಆಡೇ ಚೆನ್ನಾಗಿ ಕೂಡ ಆಡಿರಲಿಲ್ಲ. ಮತ್ತು ಕೊನೆ ಮ್ಯಾ ಲೀಗ್ ಮ್ಯಾಚ್ನಲ್ಲಿ ಅವರು ಸೆಂಚುರಿ ಕೂಡ ಬಾರಿಸ್ತಾರೆ ಅಂತ ಹೇಳ್ಬೋದು. ಅದು ಕೂಡ ಆರ್ ಸಿ ಬಿ ವಿರುದ್ಧ ಕೊನೆ ಮ್ಯಾಚ್ ಆಗಿರೋದ್ರಿಂದ ಅಲ್ಲಿ ಇಪ್ಪತ್ತೇಳು ಕೋಟಿಗೆ ಅವರು ಒಂದು ಮ್ಯಾಚ್ ಸೆಂಚುರಿ ಹೊಡೆದು ಇನ್ನೊಂದು ಮ್ಯಾಚಲ್ಲಿ ಹಾಫ್ ಸೆಂಚುರಿ ಕೂಡ ಹೊಡೆದಿರ್ತಾರೆ. ಮತ್ತು ರಿಷಬ್ ಪಂತ್ ಅವರಿಂದ ಕೂಡ ಈಗ ಸೆಂಚುರಿ ಬಂದಿರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇಲ್ಲಿ ನಿಕೋಲಸ್ ಪೂರನ್ ಅವರು ಕೂಡ ಕೂಡ ಬ್ಯಾಟಿಂಗ್ ಕೂಡ ಆಡ್ತಾರೆ. ನೆಕ್ಸ್ಟ್ ಅದಾದ ನಂತರ ಮಿಚೆಲ್ ಮಾರ್ಷ್ ಅವರು ಕೂಡ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಾ ಇರ್ತಾರೆ. ಮಿಚೆಲ್ ಮಾರ್ಷ್ ಅವರು ಮತ್ತು ರಿಷಬ್ ಪಂತ್ ಅವರು ಕೂಡ ಈ ಪಾರ್ಟ್ನರ್ಶಿಪ್ ಕೂಡ ಇಬ್ಬರು ಪಾರ್ಟ್ನರ್ಶಿಪ್ಪಿಂದನೇ ಕೂಡ ಎಲ್ ಎಸ್ ಜಿ ಅವರು ಟೂ ಹಂಡ್ರೆಡ್ ಪ್ಲಸ್ ರನ್ಗಳನ್ನ ಕೂಡ ಕಲೆ ಹಾಕ್ತಾರೆ ಅಂತ ಹೇಳೋದು. ಇನ್ನು ಇನ್ನೂರ ಇಪ್ಪತ್ತ ಏಳು ರನ್ಗಳಿಗೆ ಕೂಡ ಹೊಡಿತಾರೆ ಇನ್ನು ಇಪ್ಪತ್ತು ಓವರ್ಗಳಲ್ಲಿ. ಆರ್ ಸಿ ಬಿ ಅವರು ಕೂಡ ದುಬಾರಿ ಓವರ್ಗಳನ್ನ ಕೂಡ ಹಾಕ್ತಾರೆ ಅಂತ ಹೇಳೋದು. ಎಲ್ಲರೂ ಕೂಡ ಹದಿನೈದರಿಂದ ಇಪ್ಪತ್ತು ರನ್ಗಳನ್ನ ಕೂಡ ಬಿಟ್ಕೊಡ್ತಾ ಇರ್ತಾರೆ ಓವರ್ಗೆ. ಆದ್ದರಿಂದ ಆರ್ ಸಿ ಬಿ ಅವರು ಎಕ್ಸ್ಪೆನ್ಸಿವ್ ಕೂಡ ಆದರೂ ಕೂಡ ಮ್ಯಾಚ್ನಲ್ಲಿ ಕೂಡ ಇರ್ತಾರೆ ಅಂತ ಹೇಳ್ಬೋದು. ಮತ್ತು ಫಸ್ಟಿಗೆ ಬ್ಯಾಟಿಂಗ್ಗೆ ವಿರಾಟ್ ಕೊಹ್ಲಿ ಅವರು ಮತ್ತು ಫಿಲ್ ಸಾಲ್ಟ್ ಅವರು ಬಂದಾಗ ನೋ ಲಾಸ್ಗೆ ಕೂಡ ಫಿಫ್ಟಿ ಪ್ಲಸ್ ರನ್ಗಳನ್ನ ಕೂಡ ಹೊಡಿತಾರೆ ಪವರ್ ಪ್ಲೇನಲ್ಲಿ. ಮತ್ತು ಇದು ಕೂಡ ಆರ್ ಸಿ ಬಿಗೆ ಪ್ಲಸ್ ಪಾಯಿಂಟ್ ಆಯ್ತಾ ಹೋಗಿತ್ತು ಅಂತಲೇ ಹೇಳ್ಬೋದು. ಮತ್ತು ಮೊದಲಿಗೆ ಓಪನಿಂಗ್ ಪಾರ್ಟ್ನರ್ಶಿಪ್ ಕೂಡ ಚೆನ್ನಾಗಿ ಕೂಡ ಬರುತ್ತೆ. ಮತ್ತು ಅದ ನಂತರ ಫಿಲ್ ಸಾಲ್ಟ್ ಅವರು ಬೇಗ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಅವರು ಕೂಡ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡಿರ್ತಾರೆ. ಅವರು ಕೂಡ ಬೇಗ ಔಟ್ ಆದ ನಂತರ ರಜತ್ ಪಾಟೀದಾರ್ ಕೂಡ ಚೆನ್ನಾಗಿ ಕೂಡ ಆಡ್ತಿರ್ತಾರೆ. ಅವರು ಕೂಡ ಬೇಗ ಔಟ್ ಆಗ್ತಾರೆ. ಅದಾದ ನಂತರ ಲಿಯಾಮ್ ಲಿವಿಂಗ್ಸ್ಟೋನ್ ಅವರು ಮೊದಲನೇ ಬಾಲೇ ಔಟ್ ಆಗ್ತಾರೆ ಅಂತ ಹೇಳ್ಬೋದು. ಮತ್ತು ನೆಕ್ಸ್ಟ್ ಮ್ಯಾಚ್ನಲ್ಲಿ ಅವ್ರ ಬಗ್ಗೆ ಪ್ಲೇಯಿಂಗ್ ಇಲೆವೆನಲ್ಲಿ ಕೂಡ ಅವರು ಚೇಂಜ್ ಆಗಲೇಬೇಕು ಅಂತ ಹೇಳ್ಬೋದು. ಅವ್ರ ಬದಲು ಬೇರೆ ಬ್ಯಾಟರ್ನ ಕೂಡ ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು. ಇನ್ನು ನೆಕ್ಸ್ಟ್ ಬಂದಂಥ ಜಿತೇಶ್ ಶರ್ಮಾ ಅವರು ಮತ್ತು ಮಯಾಂಕ್ ಅಗರ್ವಾಲ್ ಅವರು ಕೂಡ ಚೆನ್ನಾಗಿ ಕೂಡ ಬ್ಯಾಟಿಂಗ್ ಆಡ್ತಾರೆ ಅಂತ ಹೇಳ್ಬೋದು. ಮತ್ತು ಇವರಿಬ್ಬರು ಪಾರ್ಟ್ನರ್ಶಿಪ್ ಕೂಡ ಮ್ಯಾಚ್ನ ವಿನ್ನಿಂಗ್ ಕೂಡ ಮಾಡ್ತು ಅಂತ ಹೇಳ್ಬೋದು. ಮತ್ತು ಇವರಿಬ್ಬರು not out ಆಗಿ ಕೂಡ ಕುಳ್ಕೊಂಡು ಮ್ಯಾಚ್ನ ಕೂಡ ಫಿನಿಶ್ ಮಾಡ್ಕೊಡ್ತಾರೆ. ಆರ್ ಸಿ ಬಿ ಅವರು ಆರು ವಿಕೆಟಿಂದ ಗೆಲ್ಲೋದಕ್ಕೆ ಮುಖ್ಯವಾಗಿ ಕಾರಣ ಆಗಿರ್ತಾರೆ ಅಂತ ಹೇಳ್ಬೋದು.